ರಾಜ್ಯಕ್ಕೆ ಚುನಾವಣಾ ಚಾಣಕ್ಯ ಅಮಿತ್ ಶಾ ಎಂಟ್ರಿ ಆಗಿದೆ. ಡಿ ಕೆ ಬ್ರದರ್ಸ್ ತವರಿನಿಂದಲೇ ರಣಕಹಳೆಯನ್ನ ಮೊಳಗಿಸ್ತಾ ಇದ್ದಾರೆ ಅಮಿತ್ ಶಾ. ಇವತ್ತು ಸಂಜೆ ಚನ್ನಪಟ್ಟಣದಲ್ಲಿ, ಬೆಂಗಳೂರು ಗ್ರಾಮಾಂತರದ ಚನ್ನಪಟ್ಟಣ ಕ್ಷೇತ್ರದಿಂದ Amit Shah mega road show ಇದೆ. ರೋಡ್ ಶೋ ಸರಣಿ ಸಭೆ ಸಮಾವೇಶದಲ್ಲಿ ಅಮಿತ್ ಶಾ ಭಾಗಿಯಾಗ್ತಾ ಇದ್ದಾರೆ. ಡಿ ಕೆ ಬ್ರದರ್ಸ್ ತವರು ಕ್ಷೇತ್ರದಲ್ಲೇ ಕೇಸರಿ ಪಡೆಯ ಶಕ್ತಿ ಪ್ರದರ್ಶನ ನಡೆಯುತ್ತೆ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಗೆಲುವಿನ ರಣತಂತ್ರವನ್ನ ಹೆಣಿಲಾಗ್ತಾ ಇದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಚನ್ನಪಟ್ಟಣದಲ್ಲಿ ದಾರಿ ಉದ್ದಕ್ಕೂ ಕೂಡ ಬಿಜೆಪಿ ಹಾಗೂ ಜೆಡಿಎಸ್ನ ಬಾವುಟಗಳು ರಾರಾಜಿಸ್ತಾ ಇವೆ.
ಬೆಂಗಳೂರು ಗ್ರಾಮಾಂತರದಲ್ಲಿ ಇದೇ ಮೊದಲ ಬಾರಿಗೆ ಕೇಂದ್ರದ ಗೃಹ ಸಚಿವ ರೋಡ್ ಶೋನ ಆರಂಭಿಸಿರುವಂತದ್ದು. ಏನಂತಂದ್ರೆ ಸುಮಾರು ಐದು ಗಂಟೆಗೆ ಈ ರೋಡ್ ಶೋ ಆರಂಭ ಆಗ್ತಿದೆ. ಈ ರೋಡ್ ಶೋಗೆ ಎಲ್ಲಿಂದ ಆರಂಭ ಆಗ್ತಿದೆ, ಯಾವ್ಯಾವ ರೀತಿ ಸಿದ್ಧತೆಗಳನ್ನ ನಡೆದಿದ್ದಾರೆ ಅನ್ನೋದನ್ನ ನಾವು ತೋರಿಸ್ತಾ ಹೋಗ್ತೀನಿ. ನೀವೀಗ ನೋಡ್ತಾ ಇರುವಂತದ್ದು ಏನಂತಂದ್ರೆ ಇವತ್ತು ಬೆಂಗಳೂರು ಬೆಂಗಳೂರು ಗ್ರಾಮಾಂತರದ ಚನ್ನಪಟ್ಟಣದಲ್ಲಿ ಇವತ್ತು ಅಮಿತ್ ಶಾ ಏನು ರೋಡ್ ಶೋನ ಆರಂಭಿಸ್ತಿದ್ದಾರೆ. ಏನಂತಂದ್ರೆ ಕೇಂದ್ರ ಕೇಂದ್ರ ಕೇಂದ್ರದ ಗೃಹ ಸಚಿವ ಆಗಿರುವಂತ ಈ ಅಮಿತ್ ಶಾ ಈ ರೋಡ್ ಶೋ ಅಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಕೂಡ ಈಗ ಆಲ್ರೆಡಿ ಬಿಜೆಪಿ ಹಾಗೂ ಜೆಡಿಎಸ್ ನ ಕಾರ್ಯಕರ್ತರು ಸಂಪೂರ್ಣವಾಗಿ ಮಾಡಿರುವಂತದ್ದು. ಈಗ ನೀವು ನೋಡ್ತಾ ಇರುವಂತದ್ದು ಈ ಬೆಂಗಳೂರು ಮತ್ತು ಮೈಸೂರು ಬಿ ಎಂ ರೋಡ್ ಏನಿದೆ ಅದು ಸಂಪೂರ್ಣವಾಗಿ ಈಗ ಜೆಡಿಎಸ್ ಹಾಗೂ ಬಿಜೆಪಿ ಬಾವುಟಗಳಲ್ಲಿ ತುಂಬಿರುವಂತದ್ದು. ಏನಂತಂದ್ರೆ ಈ ರೋಡ್ ಶೋ ನಡೆಯುವಂತ ಜಾಗದಲ್ಲಿ ಆ ಕಡೆಯಿಂದ ಜನ ನಿಂತ್ಕೊಂಡು ನೋಡ್ಲಿಕ್ಕೆ ಹಾಗಾಗಿ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಕೂಡ ಮಾಡಿರುವಂತದ್ದು. ಏನಂತಂದ್ರೆ ಮಧ್ಯ ಭಾಗದಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಜನಗಳು ಆ ಕಡೆಯಿಂದ ನಿಂತ್ಕೊಂಡು ಈ ರೋಡ್ ಶೋನ ನೋಡ್ಬೇಕು, ಮತ್ತೆ ಅಮಿತ್ ಶಾ ಕೂಡ ಆ ಜನಗಳನ್ನ ನೋಡ್ತಾರೆ. ಆ ನಿಟ್ಟಿನಲ್ಲಿ ಈಗ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿರುವಂತದ್ದು. ಏನಂತಂದ್ರೆ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಪೈಪೋಟಿಗೆ ನಿಂತಿರುವಂತದ್ದು. ಈ ಬಾರಿ ಏನಂತಂದ್ರೆ ಬೆಂಗಳೂರು ಲೋಕಸಭೆಯನ್ನ ಬಿಜೆಪಿ ಕೈ ವಶ ಮಾಡ್ಕೋಬೇಕು ಅಂತ ಒಂದ್ ಕಡೆ ಇದ್ರೆ, ಏನಂತಂದ್ರೆ ಕಳೆದ ಬಾರಿ ಏನಂತಂದ್ರೆ ಏಕೈಕ ಸಂಸ್ಥೆ ಇದ್ದಂತ ಕಾಂಗ್ರೆಸ್ ಕೂಡ ಈ ಬಾರಿ ಬೆಂಗಳೂರು ಗ್ರಾಮಾಂತರ ತನ್ನಾಗಿಸ್ಕೋಬೇಕು ಅಂತಿದ್ದಾರೆ. ಒಟ್ಟಾರೆಯಾಗಿ ಏನಂತಂದ್ರೆ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಏನಿದೆ ಅದು ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವ ಹಿನ್ನೆಲೆಯಲ್ಲಿ ಅಮಿತ್ ಶಾ ಅವರು ರಾಜ್ಯದಲ್ಲಿ ಮೊದಲ ರೋಡ್ ಶೋನ ಕೂಡ ಈ ಚನ್ನಪಟ್ಟಣದಲ್ಲೇ ಹಮ್ಮಿಕೊಂಡಿರುವಂತದ್ದು. ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಏನು ಜೆಡಿಎಸ್ ಹಾಗೂ ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸುಮಾರು ಒಂದು ಗಂಟೆಗೂ ಅಧಿಕ ಕಾಲ ಈ ರೋಡ್ ಶೋ ಆರಂಭವಾಗುವಂಥದ್ದು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೂ ಹೆಚ್ಚಿಗೆ ಜನ ಈ ರೋಡ್ ಶೋಲಿ ಭಾಗಿಯಾಗ್ತಾರೆ ಅನ್ನೋ ಕೂಡ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಹಾಗಾಗಿ ಈಗ ಆಲ್ರೆಡಿ ಏನಂತಂದ್ರೆ ಏನು ಕಾರ್ಯಕರ್ತರನ್ನ ಯಾವ್ಯಾವ ರೀತಿ ಕರೆಸಬೇಕು ಮತ್ತೆ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಜೆಡಿಎಸ್ ಹಾಗೂ ಬಿಜೆಪಿಯ ಕಾರ್ಯಕರ್ತರು ಕೂಡ ಮಾಡಿರುವಂತದ್ದು. ಈಗೇನಂತಂದ್ರೆ ಎಲ್ಲಾ ರೋಡಿನ ಒಂದು ಕಿಲೋಮೀಟರ್ ದೂರದವರೆಗೂ ಕೂಡ ಏನೋ ಜೆಡಿಎಸ್ ಹಾಗೂ ಬಿಜೆಪಿಯ ಬಾವುಟಗಳಾಗಿರ್ಬೋದು, ಬೆಂಟಿಂಗ್ ಬಂಟಿಂಗ್ಸ್ಗಳಾಗಿರ್ಬೋದು, ಈ ರೀತಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಈಗ ಆಲ್ರೆಡಿ ಜೆಡಿಎಸ್ ಹಾಗೂ ಬಿಜೆಪಿ ಅವರು ಮಾಡಿರುವಂತದ್ದು. ಒಟ್ಟಾರೆಯಾಗಿ ಏನಂತಂದ್ರೆ ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ ಏನು ಡಾಕ್ಟರ್ ಮಂಜುನಾಥ್ ಇದ್ದಾರೆ, ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಬಿಜೆಪಿ ಕೂಡ ಪಣ ತೊಟ್ಟಿರುವಂಥದ್ದು. ಹಾಗಾಗಿ ಇವತ್ತು ಕೇಂದ್ರದ ಗೃಹ ಸಚಿವ ಆಗಿರುವಂಥ ಅಮಿತ್ ಶಾ ಕೂಡ ಭೇಟಿ ನೀಡಿ ಮೊದಲ ರೋಡ್ ಶೋನ ಕೂಡ ಆರಂಭಿಸಿರುವಂಥದ್ದು. ಹಾಗಾಗಿ ಈ ಬೃಹತ್ ರೋಡ್ ಶೋ ಯಾವ ರೀತಿ ನಡೀತದೆ ಅನ್ನೋದನ್ನ ಕೆಲವೇ ನಿಮಿಷ ಗಂಟೆಗಳಲ್ಲಿ ಕಾದು ನೋಡಬೇಕಾಗಿದೆ. ರಾಮನಗರದಿಂದ ಜಗದೀಶ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.